ಜಿಪುಣರ ಊರಿಗೆ ಮೇಷ್ಟ್ರಾದ ಚಂದ್ರಯ್ಯ ಅವರ ಹೆಂಡತಿಯಾದ ಶ್ಯಾಮಲನ್ ಜೊತೆ ಸೇರಿ ತಿಮ್ಮಾಪುರ ಬಸ್ ಸ್ಟ್ಯಾಂಡಲ್ಲಿ ಕಮಲಾಪುರಕ್ಕೆ ಹೋಗುವ ಬಸ್ಸಿಗೋಸ್ಕರ ಕಾಯ್ತಿದ್ರು. ಏನ್ರಿ ಹೀಗೆ ಗೊಂಬೆ ರೀತಿ ನಿಂತಿದ್ದೀರಾ ಅಲ್ವಾ? ಕಮಲಾಪುರಕ್ಕೆ ಹೋಗುವ ಬಸ್ಸು ಯಾವಾಗ ಬರ್ತದೆ ಅಂತ ಕೇಳಿ ಬರ್ಬೋದಲ್ವಾ? ನಾನು ನೋಡಿ ಬರ್ತೀನಿ ಶ್ಯಾಮಲಾ, ನೀನು ಚಿಂತೆ ಮಾಡ್ಬೇಡ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಸೂರ್ಯ ಎನ್ನುವ ವ್ಯಕ್ತಿ ಆ ಕಡೆ ಹೋಗ್ತಾ ಇದ್ರು. ಅವರನ್ನು ನೋಡಿ ಚಂದ್ರಯ್ಯ, ನೋಡಪ್ಪ, ನಾನು ಪೂಜಾರಿ ಮೇಷ್ಟ್ರು, ನಾನು ಕಮಲಾಪುರಕ್ಕೆ ಹೋಗ್ಬೇಕು. ಪುರೋಹಿತರ? ಯಾವ ಪುರೋಹಿತರು? ದೇವಸ್ಥಾನದ ಪುರೋಹಿತರಾ? ಹಾಗೆ ಸೂರ್ಯ ಕೇಳುವಾಗ ಶ್ಯಾಮಲ ತಲೆಗೆ ಹೊಡ್ಕೊಂಡು, ಏನ್ರಿ ನಿಮ್ಗೆ ಎಷ್ಟು ಸಲ ಹೇಳೋದು, ಯಾರಾದ್ರೂ ನಿಮ್ನ ಯಾವ ಕೆಲ್ಸ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ನೀವು ಸ್ಕೂಲಿನ ಮೇಷ್ಟ್ರು ಅಂತ ಹೇಳ್ಬೇಕು ಅಂತ, ಇಲ್ಲಾಂದ್ರೆ ಇವರ ಹಾಗೆ ಎಲ್ರೂ ನಿಮ್ನ ಏನ್ ಕೆಲ್ಸ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಇಲ್ ನೋಡ್ರಯ್ಯ, ನೀವು ಗಂಡ ಹೆಂಡ್ತಿ ಆಮೇಲೆ ಮಾತಾಡ್ಕೊಳ್ಳಿ, ಮೊದ್ಲು ನನ್ನ ಕರೆದ ವಿಷಯ ಏನು ಅಂತ ಹೇಳಿ. ಏನ್ ವಿಷಯ ಅಂತ ಗೊತ್ತಾದ್ರೆ ನಾನು ವಿಷಯನ ಹೇಳಿ ಹೋಗ್ತೀನಿ, ಇಲ್ಲದಿದ್ರೆ ನಾನು ಬಸ್ಸತ್ತಿ ಊರಿಗೆ ಹೊರಟೋಗ್ತೀನಿ. ಓ ಹೌದಯ್ಯ, ನೀವು ಬಸ್ಸು ಅಂತ ಹೇಳಿದ ತಕ್ಷಣ ನನಗೆ ಜ್ಞಾಪಕಕ್ಕೆ ಬಂತು, ಕಮಲಾಪುರಕ್ಕೆ ಹೋಗುವ ಬಸ್ಸು ಯಾವಾಗ ಬರುತ್ತೆ? ಚಂದ್ರಯ್ಯ ಹಾಗೆ ಕೇಳಿದಾಗ ಸೂರ್ಯ ನಗ್ತಾ ಇದ್ದ. ಸೂರ್ಯ ನಗುವುದನ್ನು ನೋಡಿ ಗೊಂದಲದಿಂದ, ಏನ್ರಿ ಈ ಮನುಷ್ಯ ಹೀಗೆ ನಗ್ತಾ ಇದ್ದಾರೆ? ಅವರು ಯಾಕೆ ನಗ್ತಾ ಇದ್ದಾರೆ ಅಂತ ನನ್ ಜೊತೆ ಕೇಳಿದ್ರೆ ನನಗೆ ಮಾತ್ರ ಹೇಗೆ ಗೊತ್ತಾಗುತ್ತೆ ಶ್ಯಾಮಲಾ? ನಿನ್ ಜೊತೆ ಸೇರಿ ನಾನು ಕೂಡ ಅವರನ್ನು ಇವಾಗ ತಾನೇ ನೋಡ್ತಾ ಇರೋದು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಸೂರ್ಯ ಮಾತನಾಡುವುದನ್ನು ನಿಲ್ಲಿಸಿ, ವಿಷಯನ ಕೇಳಿದ್ರ ಈ ಪುರೋಹಿತರು ಮೇಷ್ಟ್ರು ಕಮಲಾಪುರಕ್ಕೆ ಪಾಠ ಹೇಳಿಕೊಡಕ್ ಹೋಗ್ತಾರಂತೆ, ಆ ಊರಿಗೆ ಬಸ್ನ ನೋಡ್ತಾ ಇದ್ದಾರೆ, <laughs> ಕಮಲಾಪುರದ ಬಸ್ಸಂತೆ. ಹಾಗೆ ಹೇಳಿ ವಿಷಯವನ್ನೇ ಹೇಳದೆ ಅಲ್ಲಿಂದ ಹೊರಟೋದ. ಚಂದ್ರಯ್ಯ ದಂಪತಿಗಳು ಕಷ್ಟಪಡುವುದನ್ನು ನೋಡಿ ಆಟೋ ಓಡಿಸುವಂತಹ ಸುಂದರಂ ಅವರ ಮುಂದೆ ಬಂದು ನಿಂತು ಅವರಿಗೆ ಕೈಯನ್ನು ಮುಗಿದು, ನೀವು ಆ ಮನುಷ್ಯನ ಜೊತೆ ಮಾತನಾಡಿದ್ದನ್ನು ನಾನ್ ಕೇಳಿದೆ. ನೀವು ಹೋಗ್ತಾ ಇರುವ ಊರು ಪಿಸ್ನಾರಿ ಗ್ರಾಮ. ಪಿಸನಾರಿ ಗ್ರಾಮನ? ಅದೇನಪ್ಪ? ಆ ಊರಲ್ಲಿ ಇರೋರೆಲ್ಲ ತುಂಬಾನೇ ಜಿಪುಣ್ರು, ಅದಕ್ಕೇನೆ ಆ ಊರಲ್ಲಿ ಜಿಪುಣರು ಜಾಸ್ತಿಯಾಗಿರುವ ಕಾರಣ ಆ ಊರಿಗೆ ಹೋಗುವ ಬಸ್ಸನ್ನೇ ನಿಲ್ಸ್ಬಿಟ್ರು. ಅರರೆ, ನಾನಿವಾಗ ಊರಿಗೆ ಹೋಗ್ಬೇಕು ಅಂದ್ರೆ ಏನ್ ಮಾಡೋದು? ನೀವು ನನಗೆ ಸಾವಿರ ರೂಪಾಯಿ ಕೊಟ್ರೆ ನಾನ್ ನಿಮ್ನ ಭದ್ರವಾಗಿ ಕರ್ಕೊಂಡೋಗಿ ಆ ಊರೊಳಗೆ ಬಿಟ್ಬಿಡ್ತೀನಿ. ಆದ್ರೆ ಸಾವಿರ ರೂಪಾಯಿಗೆ ಒಂದ್ ರೂಪಾಯಿ ಕಡಿಮೆ ಆದ್ರೂ ಕೂಡ ನಾನಲ್ಲಿಗೆ ಬರೋದಿಲ್ಲ. ಹಾಗೆ ಅಂದ್ರೆ ಮಾತ್ರ ಗಾಡಿನ ಹತ್ತಿ. ಹಾಗೆ ಹೇಳಿದ ತಕ್ಷಣ ಚಂದ್ರಯ್ಯ ದಂಪತಿಗಳು ಆಟೋ ಹತ್ತಿ ಊರೊಳಗೆ ಆಟೋ ಹೋಗಿ ಒಂದು ಮರದತ್ರ ನಿಂತಿತು. ನನ್ನಿಂದ ಇವಾಗ ಕೂಡ ನಂಬ್ಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ, ಒಂದು ಊರಿನ ಜನರೆಲ್ಲ ಹೇಗೆ ಜಿಪ್ನರಾಗ್ತಾರೆ? ನೀವು ಆ ಊರೊಳಗೆ ತಾನೇ ಹೋಗ್ತಾ ಇದ್ದೀರಾ? ಇನ್ನು ಎರಡೇ ದಿನದಲ್ಲಿ ಆ ಊರಿನ ಜನರ ಬಗ್ಗೆ, ಆ ಊರ ಬಗ್ಗೆ ಖಂಡಿತ ತಿಳ್ಕೊತೀರಾ. ಹೀಗೆ ಸುಂದರಂ ಆಟೋವನ್ನು ಓಡಿಸಿಕೊಂಡು ಒಂದು ಗಂಟೆ ನಂತರ ಆ ಊರೊಳಗೆ ಒಂದು ಮರದತ್ರ ನಿಲ್ಲಿಸಿದ. ಚಂದ್ರಯ್ಯ ಮತ್ತು ಶ್ಯಾಮಲಾ ಅವರು ಹೋಗುವಂತಹ ಊರು ಬಂತು ಅಂತ ಕೆಳಗಿಳಿದ್ರು. ಚಂದ್ರಯ್ಯ ಆಟೋ ಡ್ರೈವರಿಗೆ ಸಾವಿರ ರೂಪಾಯಿಯನ್ನು ಕೊಟ್ರು.
ಸೂರ್ಯಂ ಅಲ್ಲಿಂದ ಹೊರಟೋದ್ರು. ಶ್ಯಾಮಲಾ ಸ್ವಲ್ಪ ದೂರದಲ್ಲಿ ಪಿಸನಾರಿ ಗ್ರಾಮಂ ಎನ್ನುವ ಬೋರ್ಡನ್ನು ನೋಡಿದ್ಲು. ಏನ್ರಿ, ಆ ಬೋರ್ಡ್ನ ನೋಡಿದ್ರಾ? ಹೀಗೆ ಶ್ಯಾಮಲಾ ಹೇಳಿದ ತಕ್ಷಣ ಚಂದ್ರಯ್ಯ ಕೂಡ ನೋಡಿದ. ಹೀಗೆ ಚಂದ್ರಯ್ಯ ಕೂಡ ಆ ಬೋರ್ಡನ್ನು ನೋಡ್ತಾ ನಿಂತಿದ್ದ. ಆ ಬೋರ್ಡನ್ನು ನೋಡ್ತಾ ಇರುವಾಗ ಅದೇ ಸ್ಕೂಲಲ್ಲಿ ಅಟೆಂಡರ್ ಆಗಿ ಕೆಲಸ ಮಾಡುವಂತಹ ಪುರುಷೋತ್ತಮ ಚಪ್ಪಲನ್ನು ಕೈಯಲ್ಲಿ ಹಿಡಿದುಕೊಂಡು ಬರ್ತಾ ಇದ್ರು. ಏನಯ್ಯ, ಚಪ್ಲಿನ ಹಾಗೆ ಕೈಯಲ್ಲಿಟ್ಕೊಂಡ್ಬರ್ತಿದೀಯಾ? ಇವಾಗ ನಮ್ಮ ಮರ ಹೀಗೆ ಹೇಳಕ್ ಬಂದಿದ್ನ ನಿಲ್ಸ್ಬಿಟ್ಟ. ಚಂದ್ರಯ್ಯ ದಂಪತಿ ಅವನನ್ನೇ ನೋಡ್ತಿದ್ರು. ನೆರಳಲ್ಲಿ ಇದ್ದೀವಲ್ವಾ? ಹೀಗೆ ಮಾತನ್ನು ಮತ್ತೆ ನಿಲ್ಲಿಸಿದ. ಏನಯ್ಯ ನೀನು ಮಾತಾಡ್ತಾ ಮಾತಾಡ್ತಾ ಮಾತನ್ನು ಮಧ್ಯದಲ್ಲೇ ನಿಲ್ಲಿಸ್ತಿದ್ದೀಯಾ? ಕಾಲಿಗೆ ಚಪ್ಲಿ ಯಾಕೆ ಅಂತ? ಅಯ್ಯೋ, ನಿನ್ನ ಜಿಪುಣತನ ಸಾಕಯ್ಯ. ಹೊಸದಾಗಿ ಬಂದಿರುವ ಮೇಷ್ಟ್ರು ಇವನು ಎಷ್ಟು ಸಲ ನಿಲ್ಸಿ ನಿಲ್ಸಿ ಮಾತಾಡ್ತಾನೆ, ನನ್ನಿಂದ ಆಗೋದಿಲ್ಲ ಶ್ಯಾಮಲ. ಹೊಸ ಮೇಷ್ಟ್ರಿಗೆ ಹಾಗೆ ಹೇಳುತ್ತಾ ಒಂದು ಕೈಯಲ್ಲಿ ಚಪ್ಪಲಿಯನ್ನು ಮತ್ತೊಂದು ಕೈಯಲ್ಲಿ ಚಂದ್ರಯ್ಯನ ಪೆಟ್ಟಿಗೆಯನ್ನು ಹಿಡಿದುಕೊಂಡ. ಅದೇನಯ್ಯ, ಹೊಸದಾಗಿ ಬಂದಿರುವ ಮೇಷ್ಟ್ರಿಗೆ ಅಂತ ಮಾತನ್ನ ನಿಲ್ಲಿಸ್ಬಿಟ್ಟೆ? ನಾನು ಏನು ಮಾತನಾಡಿದ್ರು ಹಾಗೇಂತೇಳಿ ಮತ್ತೆ ನಿಲ್ಲಿಸಿದ. ಏನಯ್ಯ ನಿನಗೆ ತೊಂದ್ರೆ? ನನ್ನ ಕ್ಷಮಿಸಿ, ಮೂರು ನಿಮಿಷನೇ. ಹೀಗೆ ಪುರುಷೋತ್ತಮನ್ನು ನೋಡಿದ ಶ್ಯಾಮಲ ಇವನು ಮಾತಿನಲ್ಲೂ ಜಿಪುಣ ಅಂತ ಅರ್ಥ ಮಾಡ್ಕೊಂಡ್ಲು. ಏನ್ರಿ, ಇವನು ಚಪ್ಪಲಲ್ಲಿ ಮಾತ್ರ ಜಿಪುಣ ಅಲ್ಲ, ಮಾತಿನಲ್ಲೂ ಜಿಪುಣ. ಇವನು ಮಾತಾಡುವಾಗ ಮೂರು ನಿಮಿಷ ಮೂರು ನಿಮಿಷ ಅಂತ ಮಾತಾಡಿ ಮಾತಾಡಿ ನಿಲ್ಲಿಸ್ತಾ ಇದ್ದಾನೆ. ಹೌದಮ್ಮ, ನೀವು ನಿಜ ಹೇಳಿದ್ರಿ ಹಾಗೇಂತೇಳಿ ಮತ್ತೆ ಪುನಃ ಮಾತನ್ನು ನಿಲ್ಲಿಸೇ ಬಿಟ್ಟ. ಮನೆನ ತೋರಿಸ್ತೀನಿ. ಹೀಗೆ ಪುರುಷೋತ್ತಮ್ ವೇಗ ವೇಗ ನಡೆದುಕೊಂಡು ಬಂದು ಒಂದು ಮನೆ ಹತ್ರ ನಿಂತುಕೊಂಡ್ರು. ಚಂದ್ರಯ್ಯ ದಂಪತಿಗಳು ಆ ಮನೆ ಹತ್ರ ಬಂದ್ರು. ಮನೆಯ ಓನರಾದ ಕಾಂತಂ ಕೈಯಲ್ಲಿ ಕೀಯನ್ನು ಹಿಡಿದುಕೊಂಡು ನಿಂತಿದ್ಲು. ಅವರನ್ನು ನೋಡಿದ ತಕ್ಷಣ ಚಂದ್ರಯ್ಯನಿಗೆ ಅರ್ಥವಾಯಿತು ಅವರೇ ಮನೆಯ ಮಾಲೀಕರು ಅಂತ. ಮನೆನಾ ನೋಡಿದ್ರ ಮೇಸ್ಟ್ರೇ? ಯಾವುದಕ್ಕೂ ಒಂದ್ಸಲ ಮನೆನ ನೋಡ್ಬಿಡಣ ರೀ, ಇದು ಜಿಪುಣ ಊರು, ಮನೆ ಒಳಗೆ ಹೋಗಿ ನೋಡಿದ್ರೆ ತಾನೇ ಗೊತ್ತಾಗೋದು ಮನೆ ಹೇಗಿದೆ ಅಂತ. ಶ್ಯಾಮಲಾ, ಊರಿಗೆ ಪಿಸ್ನರಿ ಗ್ರಾಮ ಅಂತ ಹೆಸರಿರ್ಬೋದು, ಈ ಊರಲ್ಲಿರೋರು ಕೂಡ ಜಿಪುಣರಾಗಿರ್ಬೋದು, ಆದ್ರೆ ಮನೆ ಕೂಡ ಜಿಪುಣತನದಿಂದಿರುತ್ತಾ? ಅದಲ್ಲ ರೀ, ನನಗೆ ಈ ಮನೆನ ನೋಡಿದ್ರೆ ನಿಜವಾಗ್ಲೂ ಇದು ಮನೆನಾ ಅನ್ಸುತ್ತೆ. ಹೆಂಡತಿ ಅಂದ್ರೆ ಹಾಗೇನೆ ಕೇಳ್ತಾಳೆ. ಹೌದು, ಅಡ್ವಾನ್ಸ್ ಎಷ್ಟು? ಅಡ್ವಾನ್ಸ್ ಎಷ್ಟು ಅಂತ ಕಾಂತಮ್ಮ ಹೇಳಿದ ತಕ್ಷಣ ಚಂದ್ರಯ್ಯ ಅಡ್ವಾನ್ಸ್ ಕೊಟ್ರು. ಈ ಮನೆಯ ರೂಲ್ಸ್ ಏನು ಅಂತ ನಾನು ಹೇಳ್ಬಿಡ್ತೀನಿ, ಇಲ್ಲದಿದ್ರೆ ನಾನು ಕೂಡ ನಿಮ್ಗೆ ಮತ್ತೆ ಮತ್ತೆ ಹೇಳ್ಬೇಕಾಗುತ್ತೆ, ಒಂದು ವೇಳೆ ಮರ್ತು ಕೂಡ ಹೋಗ್ಬೋದು. ನೋಡಿದ್ರಾ ಹೇಗೆ ಆರಂಭಿಸ್ತಾ ಇದ್ದಾರೆ ಅಂತ? ನೋಡ್ತಾನೇ ಇರಿ, ನಿಮ್ಮ ತಲೆ ಮೇಲೆ ಬಂಡೆಕಲ್ಲೇ ಬೀಳುತ್ತೆ. ಹಗ್ಲಲ್ಲಿ ಕರೆಂಟ್ ಇರೋದಿಲ್ಲ, ಹೊರಗಡೆಯಿಂದ ಗಾಳಿ ಬೆಳಕು ಎರಡೂ ಬರುತ್ತೆ. ಸಂಜೆ ಆರು ಗಂಟೆಗೇನೆ ಕರೆಂಟ್ ಬರುತ್ತೆ.
ಹತ್ತು ಗಂಟೆಯ ಒಳಗೆ ಊಟ ಮಾಡಿ ಲೈಟ್ ಆಫ್ ಮಾಡಿ ಮಲ್ಕೋಬೇಕು. ಬೇಳೆ ಅಕ್ಕಿನೆಲ್ಲ ಮಿಕ್ಸಿಯಲ್ಲಿ ರುಬ್ಬಾರ್ದು, ಕಲ್ಲಲ್ಲೇ ಆಡಿಸ್ಬೇಕು. ಮನೆಯ ಹೊರಗಡೆ ಬಾವಿ ಇದೆ, ನೀವಿಬ್ರೇ ತಾನೇ? ನಿಮ್ಗೆ ನಾಲ್ಕರಿಂದ ಐದ್ ಬಿಂದಿಗೆ ನೀರ್ ಸಾಕು, ಅದಕ್ಕೆ ಮೇಲೆ ತೆಗಿಬಾರ್ದು. ಒಂದ್ ದಿನಕ್ಕೆ ಒಂದೇ ಸಲನೇ ಸ್ನಾನ ಮಾಡ್ಬೇಕು, ಎರಡು ಸಲ ಮಾಡುವಂಗಿಲ್ಲ. ಅದು ಕೂಡ ಒಲೆಯಲ್ಲಿ ಮಾಡ್ಬೇಕು. ಆ ಸೌದೆನ ಕೂಡ ನನ್ ಜೊತೆ ತಗೋಬೇಕು. ಒಂದು ವೇಳೆ ಗ್ಯಾಸ್ ಸ್ಟವ್, ಕೆರೋಸಿನ್ ಸ್ಟವ್ ಎಲ್ಲ ಇದ್ರೆ ಅದ್ನೆಲ್ಲ ಚೆನ್ನಾಗಿ ಮೂಟೆ ಕಟ್ಟಿ ತೆಗ್ದಿಟ್ಕೊಳ್ಳಿ. ನೀವು ಬೇರೆ ಮನೆಗೆ ಹೋದಾಗ ನಿಮ್ಗೆ ಉಪಯೋಗಕ್ಕೆ ಬರ್ಬೋದು. ಆ ಮಾತನ್ನು ಕೇಳಿ ಶ್ಯಾಮಲನಿಗೆ ತುಂಬಾ ಕೋಪ ಬಂತು. ಗಂಡನಿಗೆ ಬೈಯೋಣ ಅಂತ ನೋಡಿದ್ರು ಅವರ ಮುಂದೆ ಬೈದ್ರೆ ಮರ್ಯಾದೆ ಹೋಗುತ್ತೆ ಅಂತ ಗಂಡನನ್ನೇ ನೋಡ್ತಿದ್ಲು. ಚಂದ್ರಯ್ಯ ಶ್ಯಾಮಲನ ನೋಟವನ್ನು ಅರ್ಥ ಮಾಡಿಕೊಂಡು, ಸರಿ, ಇವಾಗಾದ್ರೂ ಮನೆಯೊಳಗೆ ಹೋಗ್ಬೋದಾ? ಹಾ, ಹೋಗ್ಬೋದು ಹೋಗ್ಬೋದು. ಆಮೇಲೆ ಇನ್ನೊಂದು ವಿಚಾರ ಹೇಳಲಿಕ್ಕೆ ಮರ್ತೋಯ್ತು. ನೀವು ಯೂರಿನಿಗೆ ಹೋಗ್ಬೇಕಾದ್ರೆ ಒಂದಿನಕ್ಕೆ ಐದ್ ಸಲ ಹೋಗಿ, ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಒಂದ್ಸಲ ಎರಡ್ ಸಲ ಮಾತ್ರ ಹೋಗ್ಬೇಕು. ಅದೆಲ್ಲ ನಮ್ ಕೈಯೆಲ್ಲ ಇದೆ. ನಾವು ಜೋಪಾನದಲ್ಲಿದ್ರೆ ಎಲ್ಲವೂ ನಮ್ಮ ಕೈಯಲ್ಲೇ ಇರುತ್ತೆ. ಮೊದ್ಲು ಹೋಗಿ ಮನೆನ ನೋಡಿ. ಹಾಗೆ ಹೇಳಿದಾಗ ಚಂದ್ರಯ್ಯ ದಂಪತಿಯವರು ಮನೆಯೊಳಗೆ ಬಂದ್ರು. ಮನೆಯನ್ನು ಬಾಗಿಲು ತೆಗೆದು ನೋಡಿದಾಗ ಆ ಮನೆಗೆ ಒಂದೇ ಬಾಗಿಲಿತ್ತು. ಮನೆಯ ಒಳಗಿನಿಂದ ಆಕಾಶವೆಲ್ಲ ಕಾಣ್ತಾ ಇತ್ತು. ಅದನ್ನು ನೋಡಿದ ಶ್ಯಾಮಲನಿಗೆ ತುಂಬಾನೇ ಕೋಪ ಬಂದು, ಏನ್ರಿ ಇದು? ಆ ಮನೆ ಕಣ್ರಿ, ನೋಡ್ಲಿಕ್ಕೆ ಎಷ್ಟ್ ಚೆನ್ನಾಗಿದೆ ನೋಡಿ. ಏನು ಇದು ಮನೆನಾ? ಹೊರಗಿಂದ ನೋಡ್ಲಿಕ್ಕೆ ಮಾತ್ರ ಮನೆ ರೀತಿ ಅನ್ಸ್ತಾ ಇದೆ, ಒಳಗೆ ಬಂದು ನೋಡಿದ್ರೆ ತಾನೇ ಇದರ ಲಕ್ಷಣ ಏನು ಅಂತ ಗೊತ್ತಾಗೋದು. ಈ ಮನೆಗೆ ಒಂದೇ ಬಾಗ್ಲಿದೆ, ಹಿಂದೆ ಬಂದು ನೋಡಿದ್ರೆ ಬಾಗ್ಲೇ ಇಲ್ಲ. ನಮಗೆ ಈ ಮನೆ ಬೇಡ. ನಾನಿನ್ನೂ ಹೇಳಿ ಮುಗಿಸ್ಲೇ ಇಲ್ಲ. ಒಂದ್ಸಲ ಅಡ್ವಾನ್ಸ್ ಕೊಟ್ಮೇಲೆ ಈ ಮನೆ ನಿಮ್ಗೆ ಇಷ್ಟ ಆಗದಿದ್ರು ಅಡ್ವಾನ್ಸ್ ಮಾತ್ರ ತಿರುಗಿ ಬರಲ್ಲ. ಇಷ್ಟ ಆಗದಿದ್ರೆ ನೀವು ಹೋಗ್ತಾ ಇರಿ. ವಿಷಯವನ್ನು ಹೇಳಿ ಕಾಂತಮ್ಮಲ್ಲಿಂದ ಹೊರಟೋದ್ಲು. ಗಂಡ ಹೆಂಡತಿಯ ಮಾತನ್ನು ಕೇಳಿ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗದೆ ನಿಂತಿದ್ರು. ರೀ, ತುಂಬಾ ತಲೆನೋವಾಗ್ತಿದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನೀವು ಅಂಗಡಿಗೆ ಹೋಗಿ ಸಕ್ಕರೆ, ಟೀ ಹುಡಿ, ಹಾಗೇನೆ ಹಾಲು ಕೂಡ ತಗೊಂಬನ್ರಿ. ಸರಿ ಶ್ಯಾಮಲಾ, ನಾನು ಇವಾಗ್ಲೇ ಹೋಗಿ ತಗೊಂಬರ್ತೀನಿ. ಹೀಗೆ ಚಂದ್ರಯ್ಯ ಮನೆಯಿಂದ ಹೊರಗಡೆ ಬಂದು ಸ್ವಲ್ಪ ದೂರದಲ್ಲಿರುವ ಅಂಗಡಿಗೆ ಬಂದ. ಆ ಅಂಗಡಿ ರಮಣಮ್ಮಂದು. ಮೊದಲೇ ಈ ಊರು ಜಿಪುಣ ಊರು, ಅದರಲ್ಲೂ ಈ ರಮಣಮ್ಮ ಜಿಪುಣತನದಲ್ಲಿ ಡಿಗ್ರಿ ಹೋಲ್ಡರ್. ಒಂದು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಮತ್ತೊಂದು ಕಣ್ಣಲ್ಲಿ ನೋಡ್ತಾ ಇದ್ರು. ಏನಮ್ಮ, ಆ ಕಣ್ಣಿಗೆ ಏನಾಯಿತು? ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೀರಾ? ಏನು ಇಲ್ಲಪ್ಪ, ದೃಷ್ಟಿನ ಸ್ವಲ್ಪ ಕೂಡಿಡ್ತಿದ್ದೀನಷ್ಟೇ. ಆ ಮಾತನ್ನ ಕೇಳಿ ಚಂದ್ರಯ್ಯನಿಗೆ ತಲೆನೇ ಸುತ್ಬಿಡ್ತು. ಆದ್ರೂ ಅವನನ್ನು ಅವನೇ ಕಂಟ್ರೋಲ್ ಮಾಡ್ಕೊಂಡು ನಿಂತಿದ್ದ. ಸರಿ ಸರಿ ಹೇಳಿ, ನಿಮ್ಗೆ ಏನ್ ಬೇಕು? ಒಂದು ಹಾಲಿನ ಪ್ಯಾಕೆಟ್ ಕೊಡಿಯಮ್ಮ. ಸಣ್ಣ ಗ್ಲಾಸ್ನ ತಂದಿದ್ದೀರಾ ಇಲ್ಲ ದೊಡ್ಡ ಗ್ಲಾಸ್ನ ತಂದಿದ್ದೀರಾ? ಸಣ್ಣ ಗ್ಲಾಸು ದೊಡ್ಡ ಗ್ಲಾಸಾ ಯಾಕೆ?
ಇಲ್ಲಿ ಹಾಲ್ನ ಪ್ಯಾಕೆಟಲ್ಲೆಲ್ಲ ಕೊಡಕ್ಕಾಗೋದಿಲ್ಲ, ಗ್ಲಾಸಲ್ಲೇ ಕೊಡೋದು. ಸಣ್ಣ ಗ್ಲಾಸಿಗೆ ಹತ್ತು ರೂಪಾಯಿ, ದೊಡ್ಡ ಗ್ಲಾಸಿಗೆ ಇಪ್ಪತ್ತೈದು ರೂಪಾಯಿ. ಹಾಗೆ ಹೇಳಿದಾಗ ಚಂದ್ರಯ್ಯ ಹಾಲಿನ ಬಗ್ಗೆ ಮಾತನಾಡುವುದನ್ನು ನಿಲ್ಲಿಸಿದ. ಎರಡು ಕೆಜಿ ಅಕ್ಕಿ, ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಬೇಳೆ, ಅರ್ಧ ಕೆಜಿ ಉದ್ದಿನ ಬೇಳೆ, ಒಂದು ಅರಿಶಿನ ಹುಡಿ, ಉಪ್ಪು, ಸಾಸುವೆ. ತರಕಾರಿ ಇದೆಯಾ? ತರಕಾರಿ ಇದ್ರೆ ಅದ್ರ ಜೊತೆ ಟೊಮೆಟೊ, ಈರುಳ್ಳಿ ಕೂಡ ಒಂದೊಂದು ಕೆಜಿ. ಇಲ್ಲಿ ನೋಡಪ್ಪ, ಮೊದಲು ದಿನಸಿ ವಸ್ತುಗಳನ್ನ ತಗೋ, ಆಮೇಲೆ ಬೇಕಾದ್ರೆ ತರಕಾರಿ ತಗೋಬೋದು. ಸರಿ, ಎಲ್ಲದಕ್ಕೂ ಬ್ಯಾಗ್ ತಂದಿದ್ದೀರಾ? ಯಾಕೆ ಬ್ಯಾಗ್ ತರಬೇಕು? ಅಂಗಡಿಯವರು ನೀವು ಅದನ್ನು ಕೊಡೋದಿಲ್ವಾ? ಅದೆಂಗಪ್ಪ ಬ್ಯಾಗ್ನ ನಾವಿಟ್ಕೊಳ್ತೀವಿ. ಆಮೇಲೆ ಇನ್ನೊಂದು ವಿಚಾರಪ್ಪ, ಇಲ್ಲಿ ಕೆಜಿ ಲೆಕ್ಕದಲ್ಲಿ ಕೇಳಿದ್ರೆ ಯಾವುದೂ ಕೊಡೋದಿಲ್ಲ, ಎಲ್ಲವನ್ನು ಗ್ಲಾಸಲ್ಲಿ ಮಾತ್ರ ಕೊಡ್ತಾ ಇರೋದು. ಸಣ್ಣ ಗ್ಲಾಸಿಗೆ ಐವತ್ತು ರೂಪಾಯಿ, ದೊಡ್ಡ ಗ್ಲಾಸಿಗೆ ನೂರು ರೂಪಾಯಿಯಪ್ಪ. ಆ ಮಾತು ಕೇಳಿ ಚಂದ್ರಯ್ಯನಿಗೆ ಹುಚ್ಚು ಹಿಡಿದು ಅಲ್ಲಿಂದ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ಊರ್ಬಿಟ್ಟೆ ಹೊರಟೋದ.
ಆ ಊರಿನ ರಾಮಾಲಯ ಗುಡಿ ಬಹಳ ಕೋಲಾಹಲವಾಗಿರುತ್ತೆ. ಭಕ್ತರಿಂದ ಕಿಟಕಿಟ ಅನ್ನುತ್ತಾ ಇರುತ್ತೆ. ಅದಕ್ಕೆ ಕಾರಣ ಒಬ್ಬ ಸ್ವಾಮೀಜಿ ಅಲ್ಲಿಗೆ ಬಂದಿರುವುದು. ಅವನು ಎಷ್ಟೋ ದೇಶಗಳನ್ನು ಸುತ್ತಿ ಎಷ್ಟೋ ಮಹಿಮೆಗಳನ್ನು ತೋರಿಸಿ ವಿಶೇಷವಾಗಿ ಹೆಸರು ತಂದವನು. ಅವನು ಪೀಠದ ಮೇಲೆ ಕೂತಿರುವಾಗ ಒಬ್ಬೊಬ್ಬರು ಬಂದು ಅವರ ಸಮಸ್ಯೆಗಳನ್ನು ಕಷ್ಟಗಳನ್ನು ಹೇಳ್ತಾ ಇದ್ರು. ಅದಕ್ಕೆ ಪರಿಹಾರವನ್ನು ತಿಳ್ಕೊತಾ ಇದ್ರು. ಅದೇ ಊರಿನಲ್ಲಿ ಜಯರಾಮ್ ಬಲರಾಮ್ ಅನ್ನುವ ಇಬ್ಬರು ಭಕ್ತರು ಅಕ್ಕಪಕ್ಕದ ಮನೆಯಲ್ಲಿ ಇದ್ದವರು. ಜಯರಾಮ್ ನಿಧಾನವಂತ, ಎಲ್ಲರ ಜೊತೆ ಪ್ರೇಮದಿಂದ ನಡೆದುಕೊಳ್ಳುತ್ತಾ ಅವರ ಹತ್ರ ಗೌರವ ಹೊಂದುತ್ತಾ ಇರುತ್ತಾನೆ. ಬಲರಾಮ್ ಮಾತ್ರ ಯಾರ ಜೊತೆನೂ ಬೆರೀತಾ ಇರ್ಲಿಲ್ಲ. ನಾಲ್ಕು ರೂಪಾಯಿ ಕೈಯಲ್ಲಿ ಇದ್ರೆ ನನ್ನಂತವನು ಇಲ್ಲ ಅಂತ ಅಂದ್ಕೋತಾ ಇದ್ದ. ಬಲರಾಮ್ ಬೀದಿಯಲ್ಲಿ ಹೋಗ್ತಾ ಇದ್ರೆ ಕೆಲವರು ಅವನನ್ನ ಆಟವಾಡಿಸ್ತಾ ಇದ್ರು. ಯಾರ ಕತೆ ಮುಗ್ಸೋದಕ್ಕೆ ಹೊರಟಿದ್ದಾನೋ ಏನೋ, ಏನಿದೆ ನಾಲ್ಕು ರೂಪಾಯಿ ಸಿಕ್ಕಿರುತ್ತೆ, ಅದಕ್ಕೆ ಕಣ್ಣು ನೆತ್ತಿ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ದಾನೆ ಅನ್ಸುತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ಇದ್ದಿದ್ರು. ಆದರೆ ಜಯರಾಮ್ ಹೋಗ್ತಾ ಇದ್ರೆ ಮಾತ್ರ ಬೇರೆಯಾಗಿರುತ್ತೆ. ಅಣ್ಣ ಜಯರಾಮಣ್ಣ, ಬಾಣ್ಣ, ಸ್ವಲ್ಪ ಹೊತ್ತು ಕೂತ್ಕೋ, ಈ ಮಧ್ಯ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದೆ? ಮನೆಯಲ್ಲಿ ಎಲ್ರೂ ಚೆನ್ನಾಗಿದ್ದಾರ ಅಣ್ಣ? ಸೀತಾಫಲದ ತೋಟಕ್ಕೆ ಹುಳ ಹಿಡ್ದಿದೆ ಅಣ್ಣ, ಔಷಧ ಏನಾದ್ರೂ ಇದ್ರೆ ಹೇಳಿ ಅಣ್ಣ ಎಂದು ಪ್ರೇಮದಿಂದ ಮಾತನಾಡಿಸ್ತಾ ಇದ್ರು. ಮಕ್ಕಳು ಜಯರಾಮ್ನನ್ನೇ ಇಷ್ಟಪಡ್ತಾ ಇದ್ರು, ದೊಡ್ಡವರು ಕೂಡ ಜಯರಾಮನ್ನೇ ಇಷ್ಟಪಡ್ತಾ ಇದ್ರು. ಇದೆಲ್ಲ ನೋಡಿ ಬಲರಾಮ್ ಅಸೂಯೆಯಿಂದ ರೆಚ್ಚಿಗೇಳ್ತಾ ಇದ್ದ. ಒಂದು ದಿನ ತನ್ನ ಮನೆಯ ವರಾಂಡದಲ್ಲಿ ಕೂತ್ಕೊಂಡು ಆಲೋಚಿಸುತ್ತಾ ಇರ್ತಾನೆ. ಅವನಿಗಿಂತ ನನ್ನ ಹತ್ರ ಹೆಚ್ಚು ಆಸ್ತಿ ಇದೆ, ನಾನೇ ಹೆಚ್ಚಿನ ಎಕರೆಯಲ್ಲಿ ವ್ಯವಸಾಯ ಮಾಡ್ತೀನಿ, ಅವನಿಗೆ ಮಾತ್ರ ಯಾಕೆ ಇಷ್ಟೊಂದು ಮರ್ಯಾದೆ ಕೊಡ್ತಾ ಇದ್ದಾರೆ, ನನಗೇನಕ್ಕೆ ಕೊಡ್ತಾ ಇಲ್ಲ ಎಂದು ತನ್ನಲ್ಲಿ ತಾನು ಬಲರಾಮ್ ಬಹಳ ಆಲೋಚಿಸ್ತಾ ಇರ್ತಾನೆ. ಇಷ್ಟರಲ್ಲಿ ಮಜ್ಜಿಗೆ ತೆಗೆದುಕೊಂಡು ಬಲರಾಮನ ಹೆಂಡತಿ ಮೀನಾಕ್ಷಿ ಬರುತ್ತಾಳೆ. ಏನು ಅಂದ್ರೆ ಮಜ್ಜಿಗೆ ತಗೊಳ್ಳಿ ಎನ್ನುತ್ತಾ ಮಜ್ಜಿಗೆ ಕೊಡುತ್ತಾಳೆ. ಬಲರಾಮ್ ಆ ಮಜ್ಜಿಗೆಯನ್ನು ತೆಗೆದುಕೊಂಡು ಕುಡಿತಾನೆ.
ಏನು ಅಂದ್ರೆ ಏನೋ ಆಲೋಚಿಸ್ತಾ ಇದ್ದೀರಾ? ಮೀನಾಕ್ಷಿ, ಈ ಊರಿನಲ್ಲಿ ಜನ ನನ್ನನ್ನು ಗೌರವಿಸದೇ ಇಲ್ಲ. ನನಗಿಂತ ವಯಸ್ಸಿನಲ್ಲಿ ಕಡಿಮೆ, ಆಸ್ತಿಯಲ್ಲಿ ಕಡಿಮೆ ಆದ ಆ ಜಯರಾಮನ್ನ ಯಾಕೆ ಗೌರವಿಸ್ತಾರೆ ಎನ್ನುತ್ತಾ ಜಯರಾಮ್ ಮೇಲೆ ಇರುವ ಅಸೂಯೆಯನ್ನು ಹೊರತಬ್ಬುತ್ತಾನೆ. ಅದಕ್ಕೆ ಮೀನಾಕ್ಷಿ ಸಣ್ಣದಾಗಿ ನಕ್ಕು, ಏನು ಅಂದ್ರೆ ನಾವು ಮನುಷ್ಯನ ಜೊತೆ ಹೇಗೆ ನಡೀತೀವೋ ಮನುಷ್ಯರು ಕೂಡ ಹಾಗೆ ಇರ್ತಾರೆ. ನೀವು ಪ್ರೇಮದಿಂದ ಇರಿ, ಅವರು ನಿಮ್ಮನ್ನ ಹಾಗೆ ಪ್ರೇಮಿಸ್ತಾರೆ. ಅದಕ್ಕೆ ಆಲೋಚಿಸೋದೇನಿದೆ ಎಂದು ಬಹಳ ಸಾಧಾರಣವಾಗಿ ಹೇಳುತ್ತಾಳೆ. ಅಂತದೇನೂ ಇಲ್ಲ, ಆ ಜಯರಾಮನು ಏನೋ ಯಂತ್ರ ಮಂತ್ರ ಮಾಡಿದ್ದಾನೆ, ಅದೇನೋ ತಿಳ್ಕೋಬೇಕು ಎಂದು ಹೆಂಡತಿ ಹೇಳಿದ್ದನ್ನು ಕೂಡ ಕೇಳದೆ ದೊಡ್ಡದಾಗಿ ಹಚ್ಚಿಕೊಳ್ಳದೆ ಸ್ವಂತ ನಿರ್ಣಯ ತೆಗೆದುಕೊಳ್ಳುತ್ತಾನೆ. ಇನ್ನು ನಂತರದಲ್ಲಿ ಜಯರಾಮ್ ಬೆಳಿಗ್ಗೆ ಎದ್ದು ಗಿಡಗಳಿಗೆ ನೀರು ಹಾಕ್ತಾ ಇದ್ರೆ ಅವನು ಅದೇ ತರ ಮಾಡ್ತಾ ಇದ್ದ. ಜಯರಾಮ್ ಯಾವಾಗ ಹೊಲಕ್ಕೆ ಹೋಗ್ತಾ ಇದ್ರೆ ಅವನು ಆವಾಗ್ಲೇ ಹೋಗ್ತಾ ಇದ್ದ. ಆದ್ರೆ ಜಯರಾಮ್ ಯಾರಿಗಾದ್ರೂ ದಾನ ಕೊಟ್ರೆ ಅದು ಮಾತ್ರ ಕೊಡ್ತಾ ಇರ್ಲಿಲ್ಲ. ದುಡ್ಡಿನ ವಿಷಯದಲ್ಲಿ ಮಾತ್ರ ಬಹಳ ಜಿಪುಣತನವಾಗಿದ್ದನು. ಒಂದು ದಿನ ಜಯರಾಮ್ ಆ ಊರಿನಲ್ಲಿರುವ ಜಯೇಂದ್ರ ಪರಮಾತ್ಮ ಸ್ವಾಮಿ ಹತ್ರ ಹೋಗುತ್ತಾನೆ. ಅದು ತಿಳಿದು ಬಲರಾಮ್ ಕೂಡ ಸ್ವಾಮೀಜಿ ಹತ್ರಕ್ಕೆ ಹೋಗ್ತಾನೆ. ಇಬ್ಬರು ಸ್ವಾಮೀಜಿ ಹತ್ರ ವರಸೆಯಾಗಿ ನಿಂತಿರುತ್ತಾರೆ. ಮೊದಲು ಜಯರಾಮ್ ಸ್ವಾಮೀಜಿ ಹತ್ರಕ್ಕೆ ಹೋಗ್ತಾನೆ. ನಮಸ್ಕಾರ ಸ್ವಾಮೀಜಿ ಎಂದು ಕಾಲಿಗೆ ನಮಸ್ಕರಿಸುತ್ತಾನೆ. ಆ ಸ್ವಾಮೀಜಿ ಜಯರಾಮನ ಮುಖವನ್ನು ನೋಡಿ, ಪ್ರಶಾಂತವದನ, ಯಾರಿಗೂ ಕೇಡು ಬಗೆಯುವ ಮನಸ್ತತ್ವವಲ್ಲ, ಯಾರು ಸಾಯಬೇಕು ಅಂತ ಕೋರ್ಕೊಳ್ಳೋದಿಲ್ಲ. ನಿನ್ನ ಹತ್ರವಿರುವುದು ನಾಲ್ಕು ಜನಕ್ಕೆ ಹಂಚಬೇಕು ಅನ್ನುವ ಮನಸ್ತತ್ವ. ನಾಲ್ವರ ಜೊತೆ ತಮಾಷೆಯಾಗಿರುವುದೇ ನಿನಗ್ ತುಂಬಾ ಇಷ್ಟ. ನಿನ್ನಂತವನಿಗೆ ಆ ಪರಮಾತ್ಮನ ತಣ್ಣನೆಯ ನೋಟ ಇದ್ದೇ ಇರುತ್ತೆ. ಈ ಜಯೇಂದ್ರ ಪರಮಾತ್ಮನ ಆಶೀರ್ವಾದವೂ ಇರುತ್ತೆ. ನೀನು ಇಲ್ಲಿಗೆ ಬರಬೇಕಾದ ಅಗತ್ಯ ಏನು ಬಂದಿದೆ ಎಂದು ಜಯರಾಮ್ ಮುಖವನ್ನು ನೋಡುತ್ತಲೇ ಹೇಳುತ್ತಾನೆ. ಸ್ವಾಮೀಜಿ, ಈ ಮಧ್ಯ ಬೆಳೆಯ ಇಳುವರಿ ಚೆನ್ನಾಗಿ ಬರ್ತಾ ಇಲ್ಲ, ಸಕಾಲದಲ್ಲಿ ಮಳೆ ಬೀಳ್ತಾ ಇಲ್ಲ, ಅದಕ್ಕೆ ಅಂತ ನಿಮ್ ಹತ್ರ ಧನ ಸಹಾಯ ಕೇಳ್ತಾ ಇಲ್ಲ. ನಾನು ಪ್ರತಿ ವರ್ಷವೂ ಪಕ್ಕದ ಊರಿನಲ್ಲಿರುವ ಅನಾಥಾಶ್ರಮಕ್ಕೆ ದಾನ ಕಳಿಸ್ತಾ ಇದ್ದೆ, ಈಗ ಅದು ಆಗ್ತಾ ಇಲ್ಲ. ಸ್ವಲ್ಪ ಮಾರ್ಗ ಹೇಳಿ. ನನ್ನನ್ನು ನಂಬಿಕೊಂಡಿರುವುದರಿಂದ ಅವರು ಬಹಳ ಕಷ್ಟಪಡ್ತಾ ಇದ್ದಾರೆ ಎಂದು ದೀನವಾಗಿ ಕೇಳುತ್ತಾನೆ. ಪರಮಾತ್ಮ ಸ್ವಾಮೀಜಿ ನಕ್ಕು, ನಿಸ್ವಾರ್ಥವಾದ ಕೋರಿಕೆ, ಪ್ರಕೃತಿ ಸಹಕರಿಸುತ್ತದೆ ಎಂದು ಹೇಳಿ ಒಂದು ಮಾವಿನ ಗಿಡ ಕೊಡುತ್ತಾನೆ. ಇದು ನನ್ನ ಮಂತ್ರಶಕ್ತಿಯಿಂದ ಸೃಷ್ಟಿಸಿದ ಗಿಡ, ನಾಳೆಯೊಳಗೆ ವೃಕ್ಷವಾಗುತ್ತದೆ. ಪ್ರತಿದಿನವೂ ಮರದಿಂದ ಫಲ ಬರುತ್ತದೆ. ಈ ಮರ ಬೇಗನೆ ಒಳ್ಳೆಯ ಇಳುವರಿ ಕೊಡುತ್ತದೆ. ಆದರೆ ಒಂದು ವಿಷಯ, ಕೆಳಗೆ ಬಿದ್ದ ಮೇಲೆಯೇ ಫಲವನ್ನು ತೆಗೆದುಕೋಬೇಕು. ಮರವನ್ನು ತಾಗಿದರೆ ಮರಣ ಬರುತ್ತದೆ ಎಂದು ಹೇಳಿ ಕಳಿಸುತ್ತಾನೆ. ಜಯರಾಮ್ ಹೊರಟು ಹೋಗಿ ಬಲರಾಮ್ ಸ್ವಾಮೀಜಿ ಹತ್ರ ಬರುತ್ತಾನೆ. ಬಲರಾಮನನ್ನು ನೋಡುತ್ತಲೇ ಸ್ವಾಮೀಜಿ ಅವನ ಮನಸ್ತತ್ವ, ನೀಚ ಬುದ್ಧಿ ಎಲ್ಲ ಅರ್ಥ ಮಾಡ್ಕೋತಾನೆ.
ಆದರೆ ಏನೂ ಮಾತನಾಡದೆ ಮೌನವಾಗಿರುತ್ತಾನೆ. ಸ್ವಾಮಿ ನಮಸ್ಕಾರ, ನನಗಿಂತ ಮೊದಲು ಬಂದನೆ ಜಯರಾಮ್, ಅವನಿಗೆ ಗಿಡ ಕೊಟ್ಟಿರಲ್ಲ, ಅವನಿಗಿಂತ ಹೆಚ್ಚಾಗಿದ್ದನ್ನ ನನಗೆ ಕೊಡಬೇಕು ಎಂದಾಗ ಜಯೇಂದ್ರ ಪರಮಾತ್ಮನಿಗೆ ನಗು ಬರುತ್ತದೆ. ಏನು ಸ್ವಾಮೀಜಿ, ಯಾಕೆ ಹಾಗೆ ನಗ್ತಾ ಇದ್ದೀರಾ? ಸೃಷ್ಟಿಗೆ ವಿರುದ್ಧವಾದ ಕೋರಿಕೆ ಕೋರ್ಕೋತ ಇದೆಯಲ್ಲಪ್ಪ. ನಾನು ಒಂದು ವೇಳೆ ನಿನಗೆ ವರ ಕೊಟ್ರು ಅದನ್ನ ನಿಲ್ಲಿಸೋಕಾಗಲ್ಲ. ಯಾಕೆ ಸ್ವಾಮಿ, ನಾನು ಅದನ್ನ ನೆರವೇರಿಸ್ತೀನಿ ಎಂದು ಬಹಳ ಮೊಂಡಿಯಾಗಿರುತ್ತಾನೆ. ನಡೆಯುವುದನ್ನೆಲ್ಲ ಮೊದಲೇ ಊಹಿಸಿದ ಸ್ವಾಮೀಜಿ ಅವನಿಗೆ ಒಂದು ಗಿಡ ಕೊಡುತ್ತಾನೆ. ಅವನಿಗೆ ಕೊಟ್ಟಿರುವುದಕ್ಕಿಂತ ಹೆಚ್ಚಾಗಿ ದೊಡ್ಡದು ಕೊಡ್ತಾ ಇದ್ದೀನಿ, ಕಾಪಾಡಿಕೋ. ಎಂತಹ ಪರಿಸ್ಥಿತಿಯಲ್ಲೂ ಗಿಡವನ್ನು ಮುಟ್ಟಬಾರದು, ಕೆಳಗೆ ಬಿದ್ದಾಗ ಮಾತ್ರವೇ ತಗೋಬೇಕು ಎಂದು ಹೇಳಿ ಇನ್ನೊಂದು ಮಾವಿನ ಗಿಡ ಕೊಡುತ್ತಾನೆ. ಬಲರಾಮ್ ನಿಜ ತಿಳಿಯದೆ ತಗೊಂಡು ಹೋಗ್ತಾನೆ. ಸ್ವಾಮೀಜಿ ಮನಸ್ಸಿನಲ್ಲಿಯೇ ನಗುತ್ತಾನೆ. ಜಯರಾಮ್ ಬಲರಾಮ್ ಇಬ್ಬರು ಆ ಗಿಡಗಳನ್ನು ಮನೆಯಲ್ಲಿ ನೆಡುತ್ತಾರೆ. ಎರಡು ಗಿಡಗಳಿಗೆ ಮಧ್ಯ ಕಾಂಪೌಂಡ್ ಗೋಡೆ ಮಾತ್ರವೇ ಅಡ್ಡವಾಗಿತ್ತು. ನಂತರ ದಿನದಲ್ಲಿ ಎದ್ದು ನೋಡಿದಾಗ ಇಬ್ಬರ ಮರಗಳು ಮಹಾವೃಕ್ಷವಾಗಿರುತ್ತದೆ. ಜಯರಾಮ್ ನೆಟ್ಟ ಗಿಡಕ್ಕೆ ಮಾತ್ರ ಮರದ ತುಂಬಾ ಮಾವಿನ ಹಣ್ಣು ಬಂದಿರುತ್ತದೆ. ಅದು ಕೆಳಗೆ ಬೀಳುತ್ತಲೇ ಜಯರಾಮ್ ಬುಟ್ಟಿಯಲ್ಲಿ ತುಂಬಿ ಹಣ್ಣಿನ ಸಂತೆಯಲ್ಲಿ ಮಾರಿ ದುಡ್ಡನ್ನು ಅನಾಥಾಶ್ರಮಕ್ಕೆ ಕಳಿಸುತ್ತಾ ಇದ್ದನು. ಹೀಗೆ ದಿನಗಳೂ ನಡೆಯುತ್ತಿರುತ್ತದೆ. ಆದರೆ ಬಲರಾಮನ ಗಿಡ ಮಾತ್ರ ನಿಜಕ್ಕೂ ಕಾಯೇ ಬಿಡ್ತಾ ಇರ್ಲಿಲ್ಲ. ಈ ಮರ ಏನೋ ಇಷ್ಟು ಜಿಪುಣಿ ಆಗಿದೆ, ನಿಜಕ್ಕೂ ಹಣ್ಣೇ ಬಿಡ್ತಾ ಇಲ್ಲ, ದುರ್ಮಾರ್ಗವಾದ ಮರ, ಚೀಚಿ ಎಂದು ಯಾವಾಗಲೂ ಮರವನ್ನು ಬೈಯುತ್ತಾ ಇರುತ್ತಾನೆ. ಸ್ವಲ್ಪ ದಿನಕ್ಕೆ ಜಯರಾಮ್ ಮರದ ಹಣ್ಣುಗಳು ಬಲರಾಮನ ಮನೆಯ ಅಂಗಳದಲ್ಲಿ ಬೀಳಲಿಕ್ಕೆ ಶುರುವಾಗುತ್ತದೆ. ಜಯರಾಮ್ ಬಲರಾಮ್ ಮನೆಗೆ ಬಂದು ಅವನ್ನು ತೆಗೆದುಕೊಂಡು ಮಾರ್ತಾ ಇದ್ದ. ಇದನ್ನೆಲ್ಲ ನೋಡಿ ಬಲರಾಮನಿಗೆ ಹೊಟ್ಟೆ ಉರಿತಾ ಇತ್ತು. ಆ ಹೊಟ್ಟೆ ಉರಿಯಿಂದ ಅವನಿಗೆ ದುರಾಲೋಚನೆ ಮತ್ತೆ ಅತ್ಯಾಶೆ ಶುರುವಾಗುತ್ತದೆ. ಜಯರಾಮ್ ಬಲರಾಮ್ ಮನೆಯಲ್ಲಿ ಮಾವಿನ ಹಣ್ಣನ್ನು ಏರ್ಕೋತಾ ಇರುವಾಗ ಬಲರಾಮ್ ಅಲ್ಲಿಗೆ ಬರ್ತಾನೆ. ಜಯರಾಮ್, ಅದು ನಮ್ಮನೆ ಅಂಗಳದಲ್ಲಿ ಬಿದ್ದ ಹಣ್ಣು, ಅದನ್ನು ನೀನು ತೆಗೆದುಕೊಂಡು ಹೋಗೋ ಹಾಗಿಲ್ಲ. ಬಲರಾಮ್, ಇದು ನನ್ನ ಮರದ ಹಣ್ಣುಗಳು, ಅದು ಕೂಡ ಒಂದು ಒಳ್ಳೆಯ ಕಾರ್ಯಕ್ಕಾಗಿ ಹೀಗೆ ಅಡ್ಡ ಬರೋದು ಸರಿಯಾದಲ್ಲ. ನಾಳೆ ನಿನ್ನ ಮರದ ಹಣ್ಣುಗಳು ನನ್ನ ಅಂಗಳದಲ್ಲಿ ಬಿದ್ದರೆ ನೀನ್ ಅದನ್ನ ಅಭ್ಯಂತರವಿಲ್ಲದೆ ತೆಗೆದುಕೋ ಎಂದು ಮಾಮೂಲಾಗಿ ಮಾತನಾಡುತ್ತಾನೆ. ಆದರೆ ಬಲರಾಮ್ ಕೇಳಿಕೊಳ್ಳುವುದಿಲ್ಲ. ಯಾರ ಮನೆಯಲ್ಲಿ ಫಲ ಬಿದ್ದರೆ ಅವ್ರ ಮನೆಗೆ ಅಂತ ಬೇಸರಿಕೆ ಅಂತ ಹೇಳುತ್ತಾನೆ. ಊರಿನ ದೊಡ್ಡ ಮನುಷ್ಯರು ಅಲ್ಲಿಗೆ ಬಂದು ಬುದ್ಧಿ ಹೇಳಬೇಕು ಎಂದುಕೊಂಡರು ಅವನು ಒಪ್ಪಿಕೊಳ್ಳುವುದಿಲ್ಲ. ನೋಡಿ, ಯಾರ ಮನೆಯಲ್ಲಿ ಬಿದ್ರೆ ಅವರದ್ದೇ, ಇದು ನನ್ನ ಮಾತು, ಯಾರ ಮಾತನ್ನ ಕೇಳೋದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳುತ್ತಾನೆ. ಆದ್ರಿಂದ ದೊಡ್ಡ ಮನುಷ್ಯರು ಕೂಡ ಏನು ಮಾಡಲಾರದೆ ಹೋಗುತ್ತಾರೆ. ಬಲರಾಮ್ ಮಾತ್ರ ಮಾವಿನ ಹಣ್ಣನ್ನು ಮಾರಿ ತೆಗೆದುಕೊಂಡು ಮಾರ್ತಾ ಇರ್ತಾನೆ. ಜಯರಾಮ್ ಬಹಳ ದಿಗಿಲಿನಿಂದಿರುತ್ತಾನೆ. ಸ್ವಲ್ಪ ದಿನದ ನಂತರ ಬಲರಾಮನ ಮನೆಯಲ್ಲಿರುವ ಗಿಡಗಳಿಗೆ ಮುತ್ತುಗಳು ಬೆಳೆಯುತ್ತವೆ. ಆದರೆ ಆ ಮುತ್ತುಗಳೆಲ್ಲ ಗಾಳಿಗೆ ಜಯರಾಮ್ ಮನೆಯಲ್ಲಿ ಬೀಳ್ತಾ ಇರುತ್ತೆ. ಅದರಿಂದ ಜಯರಾಮ್ ಎಲ್ಲವನ್ನು ಮಾರಿಕೊಂಡು ಕೋಟೀಶ್ವರನಾಗುತ್ತಾನೆ. ಬಲರಾಮ್ ಮಾತ್ರ ಅವನ ಮುಂದೆ ಅಸಹ್ಯ ಪಡುತ್ತಾ ಹಾಗೆ ಇದ್ದು ಬಿಡುತ್ತಾನೆ. ಆ ಮಾಯಾ ಮುತ್ತುಗಳ ಸಹಾಯದಿಂದ ಜಯರಾಮ್ ಮಾತ್ರ ಎಲ್ಲರಿಗೂ ಸಹಾಯ ಮಾಡುತ್ತಾ ತಾನು ಕೂಡ ಬೆಳೆಯುತ್ತಾನೆ. ಅದನ್ನು ನೋಡಿ ಬಲರಾಮನಿಗೆ ಹೊಟ್ಟೆ ಉರಿದು ಹೋಗುತ್ತೆ. ಜಯರಾಮ್ ಹತ್ರಕ್ಕೆ ಬರ್ತಾನೆ. ಜಯರಾಮ್, ಅದು ನನ್ನ ಮುತ್ತುಗಳು, ನೀನೇಕೆ ತಗೋತಾ ಇದ್ಯಾ?
ಅದೇನಣ್ಣ ಹಾಗಂತ ಇದ್ಯಾ? ನೀನೇ ಹೇಳಿದ್ದೀಯಲ್ಲ ಯಾರ ಮನೆಯಲ್ಲಿ ಬಿದ್ರೆ ಅವ್ರದ್ದೇ ಅಂತ. ಅದೇಗೆ ಹಾಗತ್ತೆ ಎಂದು ಜಗಳ ಮಾಡುತ್ತಾನೆ. ಅದರಿಂದ ದೊಡ್ಡ ಮನುಷ್ಯರು ಅಲ್ಲಿಗೆ ಬರುತ್ತಾರೆ. ಏನಯ್ಯ ಬಲರಾಮ್, ಎಲ್ಲ ನಿನ್ನಿಷ್ಟನೇನಾ? ಏನಕ್ಕಾದ್ರೂ ಒಂದು ಹದ್ದಿರ್ಬೇಕು. ಹೀಗೆ ಮಾಡೋದು ಪದ್ಧತಿ ಅಲ್ಲ. ಹೀಗೆ ಜಗಳ ಮಾಡ್ತಾ ಇದ್ರೆ ಈ ಊರಿನಿಂದ ನಿನ್ನನ್ನ ಬಹಿಷ್ಕಾರ ಮಾಡ್ತೀವಿ ಎಂದು ಖಡಾಖಂಡಿತವಾಗಿ ಹೇಳುತ್ತಾರೆ. ಅದರಿಂದ ಬಲರಾಮ್ ಏನು ಮಾಡಲಾರದೆ ಹಾಗೆ ಇದ್ದು ಬಿಡ್ತಾನೆ. ಜಯರಾಮ್ ಆ ಮುತ್ತುಗಳಿಂದ ಹತ್ತು ಜನಕ್ಕೆ ಸಹಾಯ ಮಾಡುತ್ತಾ ತಾನು ಕೂಡ ಸಂತೋಷವಾಗಿರುತ್ತಾನೆ. ಬಲರಾಮ್ ಮಾತ್ರ ದಿನವೂ ಮರದ ಹತ್ರಕ್ಕೆ ಹೋಗಿ, ಯಾಕೆ ಇಷ್ಟು ಜಿಪುಣತನ, ನನ್ ಮೇಲೆ ಕೂಡ ದಯ ತೋರು, ಒಂದು ಮುತ್ತಾದ್ರೂ ನನ್ನ ಮನೆಯೊಳಗೆ ಬೀಳು ಎಂದು ಬೇಡಿಕೊಳ್ಳುತ್ತಾನೆ ಇರ್ತಾನೆ. ಆ ಜಿಪುಣ ಮರ ಏನಾದ್ರೂ ದಯ ತೋರಿಸುತ್ತಾ ನೋಡೋಣ ಮತ್ತೆ.